ಧರ್ಮಸ್ಥಳ ಹಿಂದೂಗಳಿಗೆ ಸೇರಿದ ದೇವಸ್ಥಾನ ಬಹುಶಃ ಇದರ ಬಗ್ಗೆ ಜನಪದಿಯ ದೈವಾರಾಧನೆ ಮತ್ತೆ ತುಳುನಾಡಿನ ಸಾಂಸ್ಕೃತಿಕ ವಿಚಾರದಲ್ಲಿ ಯಾವ ರೀತಿ ಅರ್ಥ ಆಗಬೇಕೆಂಬುದು ಜನರಿಗೆ ಅರ್ಥ ಆಗಬೇಕು ಬಹುಶಃ ಇಷ್ಟರವರೆಗೆ ಜೈನರ ಆಡಳಿತದಲ್ಲಿರುವಂತಹ ದೇವಸ್ಥಾನ ಎಂಬುದು ಎಲ್ಲರಿಗೂ ಒಂದು ರೀತಿಯ ಭ್ರಮೆ ಇತ್ತು ಆದರೆ ಧರ್ಮಸ್ಥಳ ಎಂಬುದು ಜೈನರ ಕೈಗೆ ಬಂದು ಆದದ್ದು ಒಂದು ಇನ್ನೂರೈವತ್ತು ವರ್ಷಗಳ ಇತಿಹಾಸ ಇತಿಹಾಸ ಮಾತ್ರ ಅದರ ನಂತರ ನಟ್ಟೋಜಿ ಮನೆತನದ ಸ್ಥಾನಿಕ ಬ್ರಾಹ್ಮಣರಿಗೆ ಸೇರಿದಂತ ಹಿಂದೂ ದೇವಸ್ಥಾನ ಸ್ಥಾನಿಕ ಬ್ರಾಹ್ಮಣರು ಶಿವಭಕ್ತರಾಗಿಯೂ ಮಂಜುನಾಥ ದೇವರನ್ನು ಮನದೇವರನ್ನಾಗಿಯೂ ಮಾಡಿದಂತ ವಿಚಾರ ಇರುವಂತದ್ದು ಅದರಲ್ಲಿ ತುಳುನಾಡಿನ ದೈವಾರಾಧನೆಯ ಸಾಂಪ್ತ ಸಂಬಂಧಪಟ್ಟಂತ ಮನೆಗಳು ಅಲ್ಲಿತ್ತು ನಿಲ್ಯಾಡಿ ಬೀಡು ನೆಲ್ಯಾಡಿ ಬೀಡು ಎಂಬುದು ಧರ್ಮಸ್ಥಳದ ಹತ್ತಿರದಲ್ಲಿರುವಂತಹ ಇನ್ನೊಂದು ಜೈನ ಪರಂಪರೆಗೆ ಸೇರಿದಂತ ಮನೆ ಧರ್ಮಸ್ಥಳದ ಮೂಲ ಹೆಸರು ಕುರುಬ ಎಂಬುದಾಗಿತ್ತು ನಂತರದ ದಿನಗಳಲ್ಲಿ ಇದನ್ನ ಯಾವ ರೀತಿ ಜೈನರು ಶೆಟ್ಟಿ ಮನೋಭಾವದಂತ ಮಕ್ಕಳ ಕಟ್ಟಿನ ಜೈನರ್ ಇವರು ಈಗ ಇರುವಂತ ಧರ್ಮೋದ್ಯಮಿ ರಾಜ್ಯಸಭಾ ಸದಸ್ಯರ ಹಿರಿಯರೆಲ್ಲರೂ ಇಲ್ಲಿಗೆ ಮೂಲ ಸಂಬಂಧಪಟ್ಟಂತ ಸಾಂಪ್ರದಾಯಿಕ ಜೈನರಾಗಿರುವುದಿಲ್ಲ ಇವರು ವ್ಯಾಪಾರಿ ಮನೋಭಾವದ ಶೆಟ್ಟಿ ಸಾವಿರದ ಏಳುನೂರ ತೊಂಬತ್ತೇಳು ತೊಂಬತ್ತೊಂಬತ್ತನೇ ಆಸುಪಾಸಿನಲ್ಲಿ ಬಂಟ್ವಾಳದ ಬಂಗಾರಸರಿಗೆ ಸಂಬಂಧಿಸಿದ ಆಡಳಿತದಲ್ಲಿ ಪಟೇಲತ್ತಿಗೆ ಮಾಡಿದಂತ ಬಂಟ್ವಾಳದ ಕುಮಾರಯ್ಯನೇ ಬ್ರಿಟಿಷರಿಗೆ ಟಿಪ್ಪುವಿನ ಜಮರಾಬಾದ್ ಈಗಿನ ಸಿಂಹಗಡ ಯಾವ್ದು ಈಗ ಗಡಿಕಲ್ಲಿದೆಯಾ ಇಲ್ಲಿಗೆ ಬರುವಂತ ಒಂದು ಮಾಹಿತಿಯನ್ನು ನೀಡುವುದಕ್ಕೋಸ್ಕರ ಟಿಪ್ಪುವಿನ ಒಳಗಿನ ಟಿಪ್ಪುವಿನ ವಿರುದ್ಧ ಬ್ರಿಟಿಷರಿಗೆ ಕೆಲವೊಂದು ಮಾಹಿತಿಗಳನ್ನು ಕೊಡುವುದಕ್ಕಾಗಿ ಕೊಟ್ಟ ನಂತರ ಅದಕ್ಕೋಸ್ಕರ ಬ್ರಿಟಿಷರ ಬ್ರಿಟಿಷರತ್ರ ಹತ್ರ ತನಗೇನು ಬೇಕು ಅಂತ ಕೇಳಿದಾಗ ಈಗಿನ ಕುಟುಂಬ ಧರ್ಮಸ್ಥಳದಿರುವಂತಹ ನಟ್ಟೋಜಿ ಮನೆ ತಂದ ಸ್ಥಾನಿಕ ಬ್ರಾಹ್ಮಣನ್ನ ಹೊರಹಾಕಿ ಇಡೀ ಭೂಮಿಯನ್ನ ನನಗೆ ಕೊಡಬೇಕು ಅಂತ ಇದೇ ಕುಮಾರಯ್ಯ ಹೇಳಿದ ಈ ಕುಮಾರಯ್ಯನ ಸಂತಾನವೇ ಈಗಿನ ಈಗ ಇರುವಂತಹ ಧರ್ಮೋದ್ಯಮಿಗಳು ಯಾರಿದ್ದಾರೆ ಈಗ ಇರುವಂತಹ ರಾಜ್ಯಸಭಾ ಸದಸ್ಯರು ಅತ್ಯಾಚಾರಿಗಳು ಕಾಮಾಂಧರು ಧಾರ್ಮಿಕವಾದಂತ ದೇವರ ಹೆಸರನ್ನ ವ್ಯಾಪಾರೀಕರಣ ಮಾಡಿದಂತ ಕುಟುಂಬಕ್ಕೆ ಇರುವಂತದ್ದು ಎರಡು ಮೂರು ತಲೆಮಾರಿನ ಇತಿಹಾಸ ಆದರೆ ಹತ್ತಿರದ ನೆಲ್ಯಾಡಿ ಬೀಡಿನಲ್ಲಿ ಉಮ್ಮಕ್ಕವಲ್ಲ ಅಮ್ಮು ಬಲ್ಲಾಲ್ತಿ ಅಮ್ಮು ಮತ್ತೆ ಬಿರ್ಮಣ ಬೆರ್ಗಡೆ ಎಂಬ ಒಂದು ಸಾಂಪ್ರದಾಯಿಕ ಜೈನ ಮನೆತನ ಇತ್ತು ಮಲರವಾಡಿ ಗುತ್ತು ಎಂಬ ಒಂದನೇ ಗುತ್ತು ಸಹ ಇತ್ತು ಇದು ಎಲ್ಲವನ್ನೂ ನಂತರದ ದಿನಗಳಲ್ಲಿ ಇದೇ ಧರ್ಮೋದ್ಯಮಿ ವಸೀಕರಣ ಮಾಡುವ ಮುಖಾಂತರ ನೆಲ್ಲಾಡಿ ಬೀಡು ಬೀಡು ಮತ್ತೆ ಇದೆಲ್ಲವನ್ನ ತನ್ನ ಸ್ವಾಧೀನಕ್ಕೆ ಬಡದು ಅಲ್ಲಿ ಇರುವಂತ ಸನಾತನ ಹಿಂದೂ ಧರ್ಮದ ಆರಾಧನಾ ದೈವಾರಾಧನಾ ಮಂಜುನಾಥನ ಆರಾಧನಾ ನಿಯಮ ಜತೆಗೆ ಅಲ್ಲಿ ದೈವದ ಪರಂಪರೆಯಂತೆ ಅನ್ನಪ್ಪನ ಗಡಿ ಪಟ್ಟ ಮತ್ತೆ ನಾಲ್ಕು ಮನೆತನಗಳಿತ್ತಲ್ಲಿ ಒಂದು ನಿಮಗೆ ಆದಿರ್ಬಂಟ ಕಂಬಳಿತಾಯ ಮರುಳಿತಾಯ ತರ್ಗಡೆ ಎನ್ನುವಂತ ನಾಲ್ಕು ಪಟ್ಟಗಳು ಅದೆಲ್ಲವನ್ನು ಸ್ವಾಧೀನ ಅಲ್ಲಿರುವಂತ ಮೂಲ ಮನೆಗಳನ್ನ ಎಲ್ಲರನ್ನ ಓಡಿಸಿ ಅಲ್ಲಿರುವಂತ ಎಲ್ಲ ದೈವಾರಾಧನಾ ನಿಯಮಗಳನ್ನೆಲ್ಲವನ್ನು ಗಾಳಿಗೆ ತೋರಿ ಅಲ್ಲಿರುವಂತ ಎಲ್ಲ ಸಂಪ್ರದಾಯಗಳನ್ನು ಮರೆತು ಆ ಪೆರ್ಗಡೆ ಹೆಗ್ಗಡೆ ಎನ್ನುವಂತಹ ಪಟ್ಟವನ್ನು ತಾವು ಕುಮಾರಯ್ಯ ಪಡೆಯುವುದರ ಮುಖಾಂತರ ಅಂದಿನಿಂದ ಕುಮಾರಯ್ಯ ಹೆಗ್ಗಡೆ ಎನ್ನುವ ಹೆಸರು ಬಂತು ಅಲ್ಲಿಯವರೆಗೆ ಅವರಿಗೆ ಯಾವುದೇ ರೀತಿಯಂತ ಬಂಟಾಳದ ಪಟೇರತ್ತಿಗೆ ಬಿಟ್ಟರೆ ಯಾವುದೇ ಒಂದು ಜೈನ ಮನೆತನದಲ್ಲಿ ಸಾಂಪ್ರದಾಯಗಳಿಲ್ಲ ಪ್ರತೂತ ದಕ್ಷಿಣ ಕನ್ನಡದ ಜಿಲ್ಲೆಯಲ್ಲಿ ನೆಲೆಯಾದಂತ ಅನೇಕ ಜೈನ ಮನೆತನಕ್ಕೂ ಈಗಿರುವಂತ ಯಾವುದು ಶೆಟ್ಟಿ ಜೈನ ಎಂಬಂತ ಈ ಧರ್ಮೋದ್ಯಮಿಯ ಕುಟುಂಬ ಇದೆಯೋ ಇದಕ್ಕೂ ಅದಕ್ಕೂ ಯಾವುದೇ ತರದ ದೊಡ್ಡ ಸಂಬಂಧಗಳು ಇಲ್ಲ ಅದು ಎಲ್ಲವೂ ಅಲಿಯ ಕಟ್ಟಾದ್ರೆ ಇಲ್ಲಿ ಎಲ್ಲವೂ ಮಕ್ಕಳ ಕಟ್ಟನ್ನ ಮಾಡಿ ತನ್ನ ಆಸ್ತಿ ಮಕ್ಕಳಿಗೆ ಬರಬೇಕೆಂಬ ಕುಟಂತ್ರದಿಂದ ಅಂದು ಕುಮಾರಯ್ಯ ಮಾಡಿದಂತ ವಿಚಾರವನ್ನೇ ಇವತ್ತಿನವರೆಗೆ ಇದು ಹಿಂದೂ ದೇವಸ್ಥಾನ ಅಲ್ಲ ಅಂತ ಹೈಕೋರ್ಟ್ಗೆ ಸುಪ್ರೀಂ ಕೋರ್ಟ್ಗೆ ಮಾನ್ಯ ಸುಪ್ರೀಂ ಕೋರ್ಟ್ಗೆ ಇದು ಜೈನರಿಗೆ ಸಂಬಂಧ ಟ್ರಸ್ಟ್ ಇದು ಮಂಜುನಾಥ ದೇವರ ಆರಾಧನಲ್ಲಿ ಯಾವುದೋ ಒಂದು ಹಿಂದೂಗಳಿಗೆ ಸಂಬಂಧ ಇಲ್ಲ ಎಂಬುದನ್ನ ಪ್ರಸ್ತುತ ಈಗ ಇರುವಂತ ಧರ್ಮೋದ್ಯಮಿ ಬರಾದ ರೂಪದಲ್ಲಿ ಕೊಟ್ಟಂತ ದಾಖಲೆಗಳನ್ನ ಮೊನ್ನೆ ಮಾನ್ಯ ಗಿರೀಶ್ ಮಟ್ಟಣ್ಣನವರು ನಿಮಗೆ ಸುಪ್ರೀಂ ಕೋರ್ಟ್ ನ ವೆಬ್ಸೈಟ್ ಇಂದ ತೆಗೆಯುವುದರ ಮುಖಾಂತರ ಜನರಿಗೆ ಇಟ್ಟಿದ್ದಾರೆ ಸ್ಪಷ್ಟವಾಗಿ ಜನರು ಅರ್ಥೈಸಿಕೊಳ್ಳಬೇಕು ಧರ್ಮಸ್ಥಳ ಹಿಂದೂಗಳಿಗೆ ಸೇರಿದಂತ ದೇವಸ್ಥಾನ ಇದನ್ನ ಈಗಿನ ಪ್ರಸ್ತುತ ಪ್ರಸ್ತುತ ಇರುವಂತ ಇವರೆಲ್ಲರೂ ವಶಪಡಿಸಿಕೊಂಡು ಅಲ್ಲಿಯ ಸಂಪ್ರದಾಯ ಆರಾಧ ನಿಯಮ ಕಟ್ಟುಕಟ್ಟಲೆ ಅನ್ನಪ್ಪನ ವಿಧಿವಿಧಾನ ಎಲ್ಲವನ್ನು ನಾಶ ಮಾಡಿದ್ದಾರೆ ಎಲ್ಲಿ ಹೇಳಿದ್ರೆ ನಂಬಿಕೆಯೇ ಇಲ್ಲದಂತ ಈ ಪಾಪಿಗಳು ಅನ್ನಪ್ಪನಿಗೆ ಸಿರಿಮುಡಿ ಇಟ್ಟು ಅನ್ನಪ್ಪನಿಗೆ ನೇಮ ಮಾಡಿ ಅವಯ ಕೊಡುವಂತಹ ವ್ಯಕ್ತಿಗೆ ಹೊಡೆದು ಅವನಿಗೆ ಪಡೆಯಕ್ಕೆ ನೀಡದಂತ ರೀತಿಯಲ್ಲೂ ಹಿತ ಮಾಡುವ ಮಟ್ಟಿಗೆ ಈ ಒಂದು ಸಂಪ್ರದಾಯವನ್ನು ಮುರಿದಿದ್ದ ಮುರಿದಿದ್ದಾರೆ ಇವರ್ತು ದಯವಿಟ್ಟು ನಾವು ಎಲ್ಲರಿಗೂ ಯಾರಿಗೂ ಗೊಂದಲ ಬೇಡ ಎಲ್ಲರೂ ಈಗ ಇನ್ನು ಇವತ್ತಿನಿಂದ ನಿಮಗೆ ಎರಡು ವಿಚಾರಗಳಲ್ಲಿ ಅದು ಹಿಂದೂ ದೇವಸ್ಥಾನ ಹೌದಾ ಅಲ್ಲದೆ ಎಂಬ ವಿಚಾರಗಳು ಗೊತ್ತಿರಬೇಕು ಜನಪದಿಯವಾಗಿಯೂ ನಮಗೆ ದೈವಾರಾಧನೆಯ ನಿಯಮಗಳಲ್ಲಿ ಅದು ಹಿಂದೂ ದೇವಸ್ಥಾನ ಮತ್ತೆ ಈಗ ದಾಖಲೆಗಳ ಮುಖಾಂತರ ಯಾಕಂತ ಹೇಳಿದ್ರೆ ಅಲ್ಲಿರುವಂತಹ ಅನ್ನಪ್ಪನ ಗುಡಿ ಅನ್ನಪ್ಪನಿಗೆ ಬಂದಂತಹ ವಸ್ತು ಮಂಜುನಾಥನ ಗುಡಿ ಮಂಜುನಾಥನ ವಸ್ತು ಎಲ್ಲವೂ ಮಂಜುನಾಥ ಮತ್ತೆ ಅನ್ನಪ್ಪನ ಹೆಸರಿನಲ್ಲೇ ಇತ್ತು ನಂತರದ ದಿನಗಳಲ್ಲಿ ಈಗಿರುವಂತ ಧರ್ಮೋದ್ಯಮಿ ಎಲ್ಲವನ್ನ ತನ್ನ ಹೆಸರಿಗೆ ಮಾಡುವುದರ ಮುಖಾಂತರ ಅನ್ನಪ್ಪನನ್ನು ಮಂಜುನಾಥನನ್ನು ತನ್ನ ಬಾಡಿಗೆದಾರನನ್ನಾಗಿ ಋಣದಲ್ಲಿ ಕೂರಿಸುವ ಕೆಲಸವನ್ನು ಮಾಡಿದ್ದಾರೆ ಮುಂದಿನ ದಿನದಲ್ಲಿ ನಮಗೆ ದೊಡ್ಡ ಮಟ್ಟದ ಹೋರಾಟದ ಅವಶ್ಯಕತೆ ಇದೆ ಯಾರಾದರೂ ನಿಮ್ಮಲ್ಲಿ ಕೇಳಿದರೆ ಯಾ ಇದು ಜೈನ ದೇವಸ್ಥಾನವೋ ಹಿಂದೂಗಳಿಗೆ ಸೇರಿದ ದೇವಸ್ಥಾನ ಅಂತ ಜನಸಾಮಾನ್ಯರಿಗೆ ಗೊತ್ತಾಗ ಗೊತ್ತಾಗ್ಬೇಕಿದ್ರೆ ನೇರವಾದಂತ ದಿತ್ತಾದ ಒಂದು ಆತ್ಮಸಚ್ಚ ಉತ್ತರವನ್ನು ಸಮಾಜಕ್ಕೆ ನೀಡಿ ಯಾಕಂತ ಹೇಳಿದ್ರೆ ಅಲ್ಲಿ ದೈವಾರಾಧನೆಯ ನಿಯಮವೂ ಇದೆ ಧಾರ್ಮಿಕ ನಂಬಿಕೆಗಳಿದೆ ಹಿಂದೂಗಳ ಆರಾಧನೆ ಇದೆ ಇವತ್ತಿನವರೆಗೆ ಅಲ್ಲಿ ಎಲ್ಲಿಯೂ ನಮಗೆ ಹೋಮದ ಧೂಮವಾಗಲಿ ಯತ್ನ ಯಾಗಾಗ್ಲಿ ಮಂತ್ರ ಪಠಣಗಳಾಗಲಿ ಎಲ್ಲಿ ಯಾವುದೇ ಒಂದು ಸಾರ್ವಜನಿಕವಾದಂತಹ ಶಿವ ಸಂಬಂಧಿ ಕೆಲಸಗಳಾಗಲಿ ದೈವ ಸಂಬಂಧಿ ವಿಚಾರಗಳಾಗಲಿ ಅಲ್ಲಿ ನಡೆದೇ ಇಲ್ಲ ಎಲ್ಲ ಸಂಪ್ರದಾಯಗಳನ್ನ ಎಲ್ಲಾ ರೀತಿಯಲ್ಲೂ ಮುಗಿಸುವುದರ ಮುಖಾಂತರ ಅದನ್ನ ಜೈನ ಟ್ರಸ್ಟ್ ಅಂತ ಮಾಡಿದ್ದಾರೆ ಇವತ್ತಿಗೂ ಮುಜರ ಇಲಾಖೆಯ ವ್ಯಾಪ್ತಿಯಲ್ಲಿ ಆ ದೇವಸ್ಥಾನ ಯಾಕೆ ಬರುವುದಿಲ್ಲ ಇದನ್ನು ನಾವು ಅರ್ಥ ಮಾಡಬೇಕು ದಕ್ಷಿಣ ಕನ್ನಡ ಜಿಲ್ಲೆಯ ಸಾಮಾನ್ಯ ಚಿಕ್ಕ ಚಿಕ್ಕ ದೇವಸ್ಥಾನಗಳು ಇವತ್ತು ಮುಜರ ಇಲಾಖೆಯ ವ್ಯಾಪ್ತಿಗೆ ಬರುವುದೇ ಆದರೆ ಧರ್ಮಸ್ಥಳ ಯಾಕೆ ಬರುವುದಿಲ್ಲ ಇದನ್ನು ಬರಲಿಲ್ಲ ಅಂದಿನ ಕಾಂಗ್ರೆಸ್ ಸರ್ಕಾರದೊಂದಿಗೆ ಕೈ ಜೋಡಿಸಿ ಅದರ ವ್ಯವಸ್ಥೆಗಳನ್ನ ಇವರಿಗೆ ಬೇಕಾಗುವುದರ ಬೇಕಾಗುವುದರ ಮುಖಾಂತರ ಅದಕ್ಕೆ ಬೇಕಾಗುವ ದಾಖಲೆಗಳನ್ನ ಮಾಡಿ ಮಾಡಿದ್ದು ಅಂದು ಟಿಪ್ಪುವಿನ ವಿರುದ್ಧ ಬ್ರಿಟಿಷರಿಗೆ ಎಲ್ಲಾ ರೀತಿಯ ಸೇವೆಗಳನ್ನು ಕೊಟ್ಟವನೇ ಕುಮಾರಯ್ಯ ಇವತ್ತು ಇದೇ ಧರ್ಮೋದ್ಯಮಿ ಮಾಡುವಂತದ್ದು ಐಸರಾಮಿ ಹೋಟೆಲ್ಗಳನ್ನು ಕಟ್ಟುವುದು ಪ್ರಕೃತಿ ಚಿಕಿತ್ಸಾಲಯವನ್ನು ಕಟ್ಟುವುದು ಎಲ್ಲರಿಗೂ ಬೇಕಾಗುವ ರೀತಿಯ ಅವರಿಗೆ ಬೇಕಾಗುವ ಮನೋ ಇಚ್ಛೆಯ ಕೆಲವೊಂದು ರೀತಿಯಲ್ಲಿ ಕೊಟ್ಟು ಇವತ್ತಿಗೂ ಸರಕಾರಗಳನ್ನು ಒಲ ಒಪ್ಪಂದ ಮಾಡಿ ತಗೊಂಡು ಒಬ್ಬ ಪೆರ್ಗಡೆ ಎನ್ನುವಂತ ಪಟ್ಟದ ಅನ್ನಪ್ಪನ ಗಡಿಯಾದಂತ ಅನ್ನಪ್ಪನ ಕಲಸವಿಟ್ಟು ಗಡಿಕಾರಣೆ ಇವತ್ತು ಒಬ್ಬ ರಾಜಕಾರಣಿಯಾಗಿ ರಾಜ್ಯಸಭಾ ಸದಸ್ಯ ಆಗಿದ್ದಾನೆ ಅಂತ ಹೇಳಿದ್ರೆ ಇದು ಎಲ್ಲವೂ ಅಂದು ಕುಮಾರಯ್ಯ ಬ್ರಿಟಿಷರಿಗೆ ಕೊಟ್ಟ ಕಾಣಿಕೆಯಾಗಿ ಇಂದಿಗೂ ಕೊಡ್ತಾ ಇದ್ದಾರೆ ನೆನಪಿಡಿ ಆದ್ದರಿಂದಲೇ ನೂರಾರು ಸಾಕು ಅಲ್ಲಿ ಸಾವಿರಾರು ಕೊಲೆಗಳು ನಡೆದ್ರು ಇವತ್ತಿನವರೆಗೂ ಆರೋಪಿಗಳಿಲ್ಲದ ಸ್ಥಿತಿ ನಿರ್ಮಾಣ ಆಗಿದೆ ಇಂದು ಮುಂದಿನ ಚಿಕ್ಕ ತಲೆಮಾರುಗಳಿಗೆ ಗೊತ್ತಿರಬೇಕು ಯಾವ ಕಾರಣಕ್ಕೂ ಧರ್ಮಸ್ಥಳ ಎಂಬುದು ಹಿಂದೂಗಳಿಗೆ ಸೇರಿದ್ದ ದೇವಸ್ಥಾನ ಹಿಂದುಗಳೇ ಎದ್ದೇಳಿ ಹಿಂದುಗಳೇ ಎದ್ದೇಳಿ ಇದು ಧರ್ಮಸ್ಥಳ ಹಿಂದೂಗಳಿಗೆ ಸೇರಿದಂತಹ ವಸ್ತು ಮುಂದೊಂದು ದಿನ ಎಲ್ಲರ ಇವತ್ತು ಹೋರಾಟದ ಫಲವಾಗಿ ಮುಂದೆ ದಿನ ಅದೇ ಅನ್ನಪ್ಪನಿಗೆ ನಡವಳಿ ಆಗುವುದರ ಮುಖಾಂತರ ಆ ನಾಲ್ಕು ಮನೆತನಗಳಲ್ಲಿ ನಿಲ್ಲುವುದರ ಮುಖಾಂತರ ಅನ್ನಪ್ಪನಿಗೆ ಸ್ಥಾನಿಕ ಬ್ರಾಹ್ಮಣರಿಂದ ಪೂಜೆ ನಡೆಯುವಂತ ಮೂಲಕ ಮತ್ತೊಮ್ಮೆ ಅಂತ ಒಂದು ಇನ್ನು ಆ ಹಿಂದೂ ದೇವಸ್ಥಾನದ ದಾವಿಡ ಪರಂಪರೆ ಅನಾರಣವಾಗಿಬೇಕಂತ ನಮ್ಮ ಇಚ್ಛೆ